ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಿಂದ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕಲಬುರಗಿಯವರ ಒಂದು ಸಂಯೋಗದಲ್ಲಿ ನಾವು ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿದೆ ಪ್ರತಿಯೊಂದು ಜಿಲ್ಲಾ ಜಿಲ್ಲಾ ಪಂಚಾಯತಿಯಲ್ಲಿ ಆದಿನ ಬರ್ತಕ್ಕಂಥ ಎಲ್ಲ ಇಲಾಖೆಗಳು ಸೇರಿಕೊಂಡು ನಾವು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕು ಕ್ರೀಡಾಕೂಟಗಳ ಒಂದು ಏರ್ಪಡಿಸಲಾಗಿದೆ ಸೌರಿ ನಮ್ಮ ನಮ್ಮೆಲ್ಲ ಸಿಬ್ಬಂದಿಗಳು ಸೇರಿಕೊಂಡು ಕಬಡ್ಡಿ ಖೋ ಕೇರಮ್ ವಾಲಿಬಾಲ್ ಮತ್ತು ಕ್ರಿಕೆಟನ್ನು ಏರ್ಪಡಿಸಲಾಗಿದೆ ಅದಕ್ಕೆ ನಮ್ಮ ಸಂ ಸಂಬಂಧಪಟ್ಟಂಥ ಎಲ್ಲ ಸಿಬ್ಬಂದಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ ಇಪ್ಪತ್ತ್ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ನಮ್ಮ ಉದ್ಘಾಟನೆಯನ್ನು ಕೃಷ್ಣ ಭಾಜಪ್ ಬಾಜಪೇಯಿ ಪ್ರಾದೇಶಿಕ ಆಯುಕ್ತರು ಕಲಬುರಗಿ ಇವರು ಬರ್ತಾ ಇದ್ದಾರೆ ಮತ್ತು ಅಧ್ಯಕ್ಷತೆಯನ್ನು ಬವರ್ ಸಿಂಗ್ ಮೀನಾ ಮುಖ್ಯ ಕಾರ್ಯಾಧಿಕಾರಿ ಜಿಲ್ಲಾ ಪಂಚಾಯತ್ ಅವರು ಬರ್ತಾ ಇದ್ದಾರೆ ಮುಖ್ಯ ಅತಿಥಿಯಾಗಿ ಬಿ ಪೌಜಿಯಾ ಜಿಲ್ಲಾ ಪ ಅಧಿಕಾರಿಗಳು ಜಿಲ್ಲಾ ಕಲಬುರಗಿ ಜಿಲ್ಲೆಯವರು ಬರ್ತಿರ್ತಾರೆ ಡಾಕ್ಟರ್ ಶಣ್ ಪ ಎಸ್ ಡಿ ಪೊಲೀಸ್ ಆಯುಕ್ತರು ಕಲಬುರಗಿಯವರು ಬರ್ತಾಯಿದ್ದಾರೆ ಸ್ವಲ್ಪ ಪ್ರಥಮ ಬಹುಮಾನ ದ್ವಿತೀಯ ಭವನ ಅಂತ ತೃತೀಯ ಭವನ ಅಂತ ಎಲ್ಲ ಕ್ರೀಡಾಕಟುಗಳಿಗೂ ಮೂರು ಮೂರು ಇಟ್ಟಿರ್ತಾರೆ ಆ ಭವನವನ್ನು ನಮ್ಮ ಸಚಿವರಾಗಿರ್ತಕ್ಕಂಥ ಜಿಲ್ಲಾ ಸಚಿವರಾಗಿರ್ತ ಪ್ರಿಯಾಂಕ್ ಖರ್ಗೆ ಸಾಹೇಬ ಅವರು ಜಿಲ್ಲೆಯಲ್ಲಿ ಯಾರು ಪ್ರಥಮ ದ್ವಿತೀಯ ಬರ್ತಾರೋ ಅವರಿಗೆ ವಿತರಣೆ ಇದ್ದಾರೆ ನಮಸ್ಕಾರ ಹಳ್ಳೇರಾಯ ದೇಸಾಯಿ ರೇಡನ್ನು ಕಾರ್ಬರಿಸಿ ಜಿಲ್ಲಾ ಅಧ್ಯಕ್ಷರು ಎಲ್ಲರಿಗೂ ಪಿ ಆರ್ ಕುಟುಂಬದಿಂದ ಪ್ರಪ್ರಥಮವಾಗಿ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಪ್ರಪ್ರಥಮವಾರಿಗೆ ನಾವು ಕ್ರೀಡಾಕೂಟವನ್ನು ಫಸ್ಟ್ ನಮ್ಮ ಆಡಿ ಪಿ ಆರ್ ಡಿಪಾರ್ಟ್ಮೆಂಟ್ ಇಂದ ಫಸ್ಟ್ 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 ಟೈಮ್ ಅಂದರೆ ನೀವು ಇದನ್ನು ಎ ಬುನಾದೀನ್ ಅಂತ ತಗೋಬೋದು ನೆಕ್ಸ್ಟ್ ನಾವು ಮಾಡಿದಂಥ ಮುಂದೆ ಯಾರಾದರೂ ಇದನ್ನು ಮಾಡ್ಬೋದು ಸೊ ನಾವು ಇದು ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಗುಲ್ಬರ್ಗ ತಾಲೂಕದಲ್ಲಿ ಸೊ ಈ ಒಂದು ಕ್ರೀಡಾಕೂಟಕ್ಕೆ ಎಲ್ಲ ಆಡಿ ಪಿ ಆರ್ ಇಲಾಖೆ ಆಡಿ ಪಿ ಆರ್ ಇಂದ ಬಂದಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಎಲ್ಲ ಸಿಬ್ಬಂದಿಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲು ನಮ್ಮ ವತಿಯಿಂದ ಎಲ್ಲರಿಗೂ ಭಾಗವಹಿಸಲು ಕೋರ್ತೇವೆ ಇಪ್ಪತ್ತೈದು ಜನವರಿ ಸಾಯಂಕಾಲ ಐದು ಗಂಟೆಗೆ ಅಂಬೇಡ್ಕರ್ ಇದು ಸರ್ ಹಾಂ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ ಸೊ ಇದಕ್ಕೆ ಉದ್ಘಾಟನೆಗಾಗಿ ಬರುವಂಥ ನಮ್ಮ ಗ್ರಾಮೀಣ ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ ಶ್ರೀ ಮಾನ್ಯ ಶ್ರೀ ಪ್ರಿಯಾಂಕ್ ಸರ್ ಅವರು ಈ ಒಂದು ಸಮಾರಂಭಕ್ಕೆ ಬರ್ತಾ ಇದ್ದಾರೆ ಸೊ ಅದಾದ ನಂತರ ಗೌರವ ಉಪಸ್ಥಿತಿಯಲ್ಲಿ ಸನ್ಮಾನ್ಯ ಡಾಕ್ಟರ್ ಶಾನ್ ಪ್ರಕಾಶ್ ಪಾಟೀಲ್ ಸರ್ ಕೂಡ ಈ ಒಂದು ಸಮಾರಂಭಕ್ಕೆ ನಮ್ಮ ಕ್ರೀಡಾ ಕ್ರೀಡಾಕೂಟಕ್ಕೆ ಬರ್ತಿದ್ದಾರೆ ಸರ್ ನಮ್ಮ ವತಿಯಿಂದ ಅವ್ರಿಗೆ ಕೂಡ ಆಹ್ವಾನ ಕೋರಿದ್ದೇವೆ ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಮನಿ ಮಾನ್ಯ ಸಂಸದ್ ಲೋಕಗೆ ಅವರಿಗೂ ಕೂಡ ಕಲ್ಬೋ ನಮ್ಮ ವತಿಯಿಂದ ನಮ್ಮ ವತಿಯಿಂದ ಆಹ್ವಾನ ಕೂಡ ಕೊಡಲಾಗಿದೆ ಅದೇ ರೀತಿಯಾಗಿ ಈ ಒಂದು ಅಧ್ಯಕ್ಷತೆ ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ನಮ್ಮ ಸಿ ಒ ಸರ್ ಆದಂಥ ಭವರ್ ಸಿಂಗ್ ಮೀನಾ ಇವರು ಕೂಡ ಈ ಒಂದು ಸಭೆಯದ ಸಾರಿ ಕ್ರೀಡಾಕೂಟದ ಅಧ್ಯಕ್ಷನ್ನು ವಹಿಸಿಕೊಂಡಿದ್ದಾರೆ ಅದೇ ರೀತಿಯ ಮುಖ್ಯ ಅತಿಥಿಗಳು ಪಂಕಜ್ ಕುಮಾರ್ ಪಾಂಡೆ ನಮ್ಮ ಅಡಿಪಿಆರ್ ಇಲಾಖೆದ ಎಮ್ ಡಿ ಎಮ್ ಡಿ ಟಿ ಸಿ ಎಲ್ ಎಮ್ ಡಿ ಇದ್ದಾರೆ ಅವರು ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ ಸಮಾರಂಭ ಎಲ್ಲ ನಮ್ಮ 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 ಆಡಿ ಪಿ ಆರ್ ಕುಟುಂಬ ವತಿಯಿಂದ ಎಲ್ಲ ಸಿಬ್ಬಂದಿ ಎಲ್ಲ ತಾಲೂಕಾದ ಸಿಬ್ಬಂದಿಗಳು ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ತಮ್ಮ ಭಾಗವಹಿಸಿ ಭಾಗವಹಿಸಲು ಕೋರಲಾಗಿದೆ ಅದೇ ಒಂದು ಇದು ಒಂದು ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಕೋರಲು ತಮ್ಮ ಅವರಲ್ಲಿ ಕೋರಲಾಗಿದೆ ಸಾರ್ವಜನಿಕರು ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮಗೆ ಪ್ರೋತ್ಸಾಹ ಕೊಡಲು ಅವರಲ್ಲಿ ತಮ್ಮ ನಮ್ಮ ಅಡಿಪರ್ ಕುಟುಂಬದಿಂದ ಆಹ್ವಾನ ಕೊಡಲಾಗಿದೆ ಶ್ರೀಮತಿ ಸುಧಾ ದಂಡೆ ತಾಲೂಕಾ ಅಧ್ಯಕ್ಷರು